Hi, welcome back to my channel Door to Nature Food and More. ಇವತ್ತಿನ ದಿನ ನಾನು ನವಣಕ್ಕಿದು ಉಪ್ಪಿಟ್ಟು ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈಗ ನೋಡಿ, ನವಣಕ್ಕಿ ನೆನೆ ಹಾಕಿದ್ದೆ, ಈಗ ಚೆನ್ನಾಗಿ ನೆಂದಿವೆ ಇವು. ಮತ್ತು ಇಲ್ಲಿ ನೋಡಿ, ಒಂದು ಈರುಳ್ಳಿ, ಒಂದು ಟೊಮ್ಯಾಟೊ ಒಂದು ಸ್ವಲ್ಪ ಹೆಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಪೀಸು ಹಸಿ ಬಟಾಣಿ ಬಿಡಿಸಿಟ್ಕೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಇಟ್ಕೊಂಡಿದ್ದೀನಿ. ನೋಡಿ, ಈಗ ನಾನು ಒಂದು ಕುಕ್ ಸಣ್ಣ ಕುಕ್ಕರ್ನಲ್ಲಿ ಎರಡು ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಈಗ ಇದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ, ಒಂದು ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ನೋಡಿ, ಇಲ್ಲಿ ಸಾಸಿವೆ ಚಟಪಟ ಅನ್ಬೇಕು. ಚಟಪಟ ಅಂದ ನಂತರ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಚಟಪಟ ಅಂತವೆ ಅಂದ ಕೂಡಲೇ ಆಮೇಲೆ ಒಂದು ಎರಡು ಚಮಚದಷ್ಟು ಕಡಲೆಬೇಳೆ ಹಾಕ್ತಾಯಿದ್ದೀನಿ. ನೋಡಿ, ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಸಿಮ್ಮಿನಲ್ಲಿ ಇಡಬೇಕು ಇದನ್ನು. ಆಮೇಲೆ ಒಂದು ಎರಡು ಚಮಚದಷ್ಟು ಉದ್ದಿನ ಬೇಳೆನೂ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ನೋಡಿ, ಈಗ ಇದು ಕೆಂಪಾಗೋ ತನಕ ಇದು ಹುರ್ಕೋಬೇಕು. ಹುರ್ಕೊಂಬಿಟ್ಟು ಅದಕ್ಕೊಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ತಾಯಿದ್ದೀನಿ. ಈಗ ನೋಡಿ, ಇಲ್ಲಿ ಅರ್ಶಿನ ಪುಡಿ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಏನು ಮಾಡ್ತಾಯಿದ್ದೀನಿ, ಈಗ ಚೆನ್ನಾಗಿ ಕೆಂಪಾಗೋ ತನಕ ಹುರ್ಕೋತಾ ಇದ್ದೀನಿ. ಕೆಂಪು ಆತು. ಈಗ ಆದ ಕೂಡಲೇ ಇದಕ್ಕೆ ಏನು ಮಾಡ್ತಾಯಿದ್ದೀನಿ ನಾನು ನೋಡಿ, ಈಗ ಇದಕ್ಕೆ ಹೆಚ್ಚಿಟ್ಕೊಂಡಿದ್ದು ಈರುಳ್ಳಿ, ಟೊಮೆಟೊ, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಬಾಚ್ಕೋತಾ ಇದ್ದೀನಿ. ನೋಡಿ, ಬಾಚ್ಕೋತಾ ಇದ್ದೀನಿ. ಬಾಚ್ಕೊಂಡ್ಬಿಟ್ಟು ಇವಾಗ ಸ್ವಲ್ಪ ಏನಾಗಬೇಕು, ಉಳ್ಳಾಗಡ್ಡಿ ಕೆಂಪು ಹೊಂಬಣ್ಣಕ್ಕೆ ತಿರುಗಬೇಕು ಅವು. ಅಲ್ಲಿವರೆಗೆ ಇದಕ್ಕೆ ಹಾಕ್ತೀನಿ ನಾನು. ನೋಡಿ, ಈಗ ಬ ನೋಡಿ ಇದು ಮಾಡಿದ್ನೆಲ್ಲ ಅದು ಹಾಕ್ತಾಯಿದ್ದೀನಿ. ನವಣೆ ಹಾಕಿಬಿಟ್ಟು ಚೆನ್ನಾಗಿ ಹುರ್ಕೋಬೇಕು. ಹಂಗೆ ಹುರ್ಕೊಂಡ್ಬಿಟ್ಟು ಇದಕ್ಕೆ ಉಪ್ಪು, ಸ್ವಲ್ಪ ಸಕ್ಕರೆ ಮತ್ತು ಇನ್ನೊಂದು ಸ್ವಲ್ಪ ಅರಿಶಿಣ ಪುಡಿ ಬೇಕಾಗಿತ್ತು, ಹಾಕ್ತಾಯಿದ್ದೀನಿ ಈಗ. ನೋಡಿ, ಈಗ ಉಪ್ಪು ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿಬಿಟ್ಟು ಆಮೇಲೆ ಇದಕ್ಕೆ ಈ ಬಟಾಣಿ ಹಾಕ್ತಾಯಿದ್ದೀನಿ. ಹಸಿ ಪೀಸು ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಕುಚ್ಕೋಬೇಕು. ಕುಚ್ಕೊಂಡು ಒಂದು ಬಟ್ಲು ರವೆಗೆ, ಸಾರಿ, ಒಂದು ಬಟ್ಲು ನೋಡಿ, ಈಗ ನಾನು ಇದಕ್ಕೆ ಉಪ್ಪು ಹಾಕಿದ್ದೀನಿ, ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ, ಆಮೇಲೆ ವಟಾಣಿನೂ ಹಾಕಿದ್ದೀನಿ, ಆಮೇಲೆ ಇದು ಕ ಕೊತ್ತಂಬರಿನೂ ಹಾಕಿಬಿಟ್ಟು ಒಂದು ಸ್ವಲ್ಪ ಕುದಿಸ್ಕೋಬೇಕಿದು. ಈ ಥರ ಕುದ್ದಿಂದ ಏನು ಮಾಡಬೇಕು, ಇದನ್ನು ಲಿಡ್ ಹಾಕಿಬಿಟ್ಟು ಮೂರು ವಿಸಲ್ಲು ಮಾಡ್ಕೋಬೇಕು ಇದನ್ನು. ಉಪ್ಪುಮಾ ರೆಡಿಯಾಗಿದೆ, ತುಂಬ ಚೆನ್ನಾಗಾಗಿದೆ. ಈ ರೀತಿ ನೀವು ನವಣಿದು ಮಾಡ್ಕೊಂಡು ನೋಡಿ, ಅದೇ ರವಾದು ಮಾಡ್ಕೊಂಡು ಮಾಡ್ಕೊಂಡು ಬೇಜಾರಾಗಿರ್ತದಲ್ಲ, ಈ ರೀತಿ ಮಾಡ್ಕೊಂಡು ನೋಡಿ. ನೀವು ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಆದಷ್ಟು ಶೇರ್ ಮಾಡಿ. Thank you very much for watching my channel. Thank you.